ಪ್ರಧಾನಿ ಮೋದಿ ದೇಶಾದ್ಯಂತ ಚುನಾವಣಾ ಪ್ರಚಾರ ಭಾಷಣಗಳನ್ನು ಮಾಡ್ತಾ ಇದ್ದಾರೆ. ನಾಡಿದ್ದು ಕರ್ನಾಟಕಕ್ಕೂ ಬರಲಿದ್ದಾರೆ. ಈ ಭಾಷಣಗಳಲ್ಲಿ ಅವ್ರು ಹೇಳ್ತಾ ಇರೋದೇನು? 2014ರ ಚುನಾವಣೆಗೆ ಮೊದಲು ಅವರ ಭಾಷಣಗಳಲ್ಲಿ ಇರ್ತಾ ಇದ್ದದ್ದೇನು? ಆಗ ಭ್ರಷ್ಟಾಚಾರ ನಿರ್ಮೂಲನೆ, ಬೆಲೆ ಏರಿಕೆಗೆ ಕಡಿವಾಣ, ಉದ್ಯೋಗ ಸೃಷ್ಟಿ, ವಿಕಾಸ, ಸ್ಮಾರ್ಟ್ ಸಿಟಿ, ಗುಜರಾತ್ ಮಾದರಿ, ಕಪ್ಪು ಹಣ ವಾಪಸ್ ತರೋದು, ಹೀಗೆ ಸರಣಿ ಆಶ್ವಾಸನೆಗಳು ಅವ್ರ ಭಾಷಣಗಳಲ್ಲಿ ಇರ್ತಾ ಇದ್ವು.
ये काला धन वापस आना चाहिए। महंगाई कहां से कहां पहुंच गई। एक तरफ जीडीपी का गिरना, दूसरी तरफ इन्फ्लेशन का बढ़ना।
और जब हम विकास की बात करते हैं तो विकास सर्वसमावेशक हो।
ಆದ್ರೆ 10 ವರ್ಷಗಳ ಅಧಿಕಾರಾವಧಿ ಅನುಭವಿಸಿದ ಬಳಿಕ ಅವ್ರ ಭಾಷಣದಲ್ಲಿ ಈಗ ಇರೋದೇನು? ಈಗ ಯಾಕೆ ಪ್ರಧಾನಿ ತಮ್ಮ ಭಾಷಣಗಳಲ್ಲಿ 10 ವರ್ಷಗಳಲ್ಲಿ ಮಾಡಿದ್ದಾರೆ ಎನ್ನಲಾದಂಥ ಕ್ರಾಂತಿಕಾರಿ ಅಭಿವೃದ್ಧಿಗಳನ್ನ ಪಟ್ಟಿ ಮಾಡ್ತಾ ಇಲ್ಲ? ನೀವು ನನಗೆ ಕೊಟ್ಟಂತ ಅಧಿಕಾರದಲ್ಲಿ ನಾನು ಇಷ್ಟೆಲ್ಲ ಅಭಿವೃದ್ಧಿ ಮಾಡಿದ್ದೀನಿ, ವಿಕಾಸ ತಂದಿದ್ದೀನಿ, ಅದಕ್ಕೆ ನನಗೆ ಮತ ಕೊಡಿ ಅಂತ ಅವ್ರು ಯಾಕೆ ಹೇಳ್ತಾ ಇಲ್ಲ? ಯಾಕೆ ಅವರು ಹೋದಲ್ಲಿ ಬಂದಲ್ಲಿ ಧರ್ಮ, ಸಂಸ್ಕೃತಿ, ನಂಬಿಕೆ, ಮುಸ್ಲಿಂ ಲೀಗ್, ರಾಮ ಮಂದಿರ, ಶಕ್ತಿ ಇವುಗಳನ್ನೇ ಹೇಳಿ ಹೇಳಿ ಜನರು ರೋಸಿ ಹೋಗೋ ಹಾಗೆ ಮಾತಾಡ್ತಾ ಇದ್ದಾರೆ. ಇತ್ತೀಚೆಗೆ ಉತ್ತರ ಪ್ರದೇಶದಲ್ಲಿ ಅವ್ರು ಮಾಡಿರುವಂತಹ 3 ಭಾಷಣಗಳನ್ನೇ ನೋಡಿ, ಅದರಲ್ಲಿ ಅವ್ರು ಏನ್ ಹೇಳಿದ್ದಾರೆ?
इन इंडी गठबंधन वालों को राम मंदिर के निर्माण से पहले भी नफरत थी और आज भी नफरत है।
ವಿಶ್ವಗುರು ಅಂತ ತನ್ನನ್ನ ಹೇಳಿಸಿಕೊಳ್ಳುವಂಥ ಪ್ರಧಾನಿ ಮಾಡುವಂಥ ಭಾಷಣನ ಇದು. ತಾನು ಮಾಡಿರುವಂಥ ಅಭಿವೃದ್ಧಿ ಕೆಲಸಗಳ ಪಟ್ಟಿ ಮಾಡಿ ಜನರಿಂದ ಚಪ್ಪಾಳಿ ಪಡೆಯೋದಕ್ಕೆ ಪ್ರಧಾನಿಯವರಿಗೆ ಯಾಕೆ ಆಗ್ತಾ ಇಲ್ಲ? 10 ವರ್ಷಗಳ ಆಡಳಿತದ ಬಳಿಕಾನು ಅವ್ರ ಭಾಷಣಗಳಿಗೆ ಜನ ಚಪ್ಪಾಳೆ ಹೊಡಿಬೇಕಾದ್ರೆ, ಗಮನ ಇಟ್ಟು ಕೇಳಬೇಕಾದ್ರೆ, ಕೆಲಸಕ್ಕೆ ಬಾರದಂಥ ಕೋಮುವಾದಿ ವಿಚಾರಗಳನ್ನು ಹೇಳಬೇಕಾದಂಥ ಅನಿವಾರ್ಯತೆ ಅವ್ರಿಗೆ ಯಾಕೆ ಬಂದಿದೆ? ಪ್ರಧಾನಿಯವರ ಭಾಷಣಗಳನ್ನ ನೀವೊಮ್ಮೆ ಕೇಳಿ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಅವ್ರ ಭಾಷಣಕ್ಕೆ ಜನ ಯಾವಾಗ ಚಪ್ಪಾಳೆ ತಟ್ತಾರೆ? ಅವ್ರು ತನ್ನ ಸರ್ಕಾರದ ಕೆಲಸದ ಬಗ್ಗೆ ಮಾತನಾಡುವಾಗಲೂ ಅಥವಾ ಅವ್ರ ಮಾತಿನಲ್ಲಿ ಧರ್ಮದ ವಿಚಾರ ಬಂದಾಗಲೂ. ಮುಸ್ಲಿಂ ಲೀಗ್, ಶಕ್ತಿಗೆ ಅವಮಾನ, ರಾಮ ಮಂದಿರ, ರಾಮನವಮಿ, ರಾಮನಿಗೆ ಅವಮಾನ ಅನ್ನುವಂಥ ಇತ್ಯಾದಿ ವಿಚಾರಗಳನ್ನ ತೆಗೆದು ಹಾಕಿದ್ರೆ ಮೋದಿಯವರ ಈಗಿನ ಭಾಷಣದಲ್ಲಿ ಏನಾದ್ರೂ ಉಳಿದುಕೊಳ್ಳುತ್ತಾ? ಕನಿಷ್ಠ ಚಪ್ಪಾಳೆ ತಟ್ಟೋದಕ್ಕಾದ್ರೂ ಕೂಡ ಏನೂ ಇರಲಾರ್ದಂತಹ ಸ್ಥಿತಿ ಅವ್ರ ಈಗಿನ ಭಾಷಣಗಳದ್ದು. ಅಂದ್ರೆ 10 ವರ್ಷಗಳ ಅಧಿಕಾರದಲ್ಲಿ ಮೋದಿ ಮತ್ತವರ ಸರ್ಕಾರಕ್ಕೆ ಇಂಥ ದುರ್ಗತಿನ ಚಪ್ಪಾಳೆ ಗಿಟ್ಸೋದಿಕ್ಕೆ ಅಂತಾನೆ ಮೋದಿ ಈ ಧಾರ್ಮಿಕ ವಿಚಾರಗಳನ್ನ ಹುಡುಕಿ ಹುಡುಕಿ ಎತ್ತಿ ತರ್ತಾ ಇದ್ದಾರೆ. ಮೋದಿ ಸರ್ಕಾರ 10 ವರ್ಷಗಳನ್ನ ಅಧಿಕಾರದಲ್ಲಿ ಕಳೆದ ಬಳಿಕ ಈ ಸಲದ ಚುನಾವಣೆ ಧಾರ್ಮಿಕ ವಿಷಯಗಳ ಮೇಲಂತೂ ಖಂಡಿತ ನಡೀತಾ ಇಲ್ಲ. ಉದ್ಯೋಗ, ಹಣದುಬ್ಬರಗಳು ಈ ಚುನಾವಣೆಯಲ್ಲಿ ಪ್ರಮುಖ ವಿಷಯಗಳಾಗ್ತವೆ ಅಂತ ಸಮೀಕ್ಷೆಗಳು ಹೇಳ್ತಾ ಇವೆ. ಆದ್ರೆ ಮೋದಿ ಭಾಷಣದಲ್ಲಿ ಮಾತ್ರ ಧರ್ಮ ಮತ್ತು ಧಾರ್ಮಿಕ ವಿಷಯಗಳಿಲ್ಲದಿದ್ರೆ ಪ್ರಧಾನಿಗೆ ಒಂದು ಚಪ್ಪಾಳೆನೂ ಬೀಳೋದಿಲ್ಲ. ಮತ್ತವರು ಈ ವಿಚಾರವನ್ನ ಬದಿಗಿಟ್ಟು ಯಾವುದೇ ಚುನಾವಣೆಯನ್ನ ಎದುರಿಸೋದು ಕೂಡ ಸಾಧ್ಯನೇ ಇಲ್ಲ.
ಯಾವತ್ತಾದ್ರೂ ಪ್ರಧಾನಿ ಈ ದೇಶದ ಯುವಕರನ್ನ ಕಂಗೆಡಿಸಿರುವಂತಹ ನಿರುದ್ಯೋಗದ ಸಮಸ್ಯೆ ಬಗ್ಗೆ ಮಾತಾಡಿದ್ದಾರಾ? ಆ ವಿಚಾರ ಎಷ್ಟೇ ಎದುರಾದ್ರೂ ತಪ್ಪಿಸಿಕೊಂಡು ಓಡಾಡಿದ್ದಾರೆ ಹೊರತು ಅದಕ್ಕೊಂದು ಜವಾಬ್ದಾರಿಯುತ ಪ್ರತಿಕ್ರಿಯೆ ಕೊಡೋದಿಕ್ಕೂ ಕೂಡ ಪ್ರಧಾನಿಯವರಿಗೆ ಯಾಕೆ ಸಾಧ್ಯ ಆಗಿಲ್ಲ? 10 ವರ್ಷ ಅಧಿಕಾರದಲ್ಲಿ ಕಳೆದು ಈಗ ಮತ್ತೆ 5 ವರ್ಷಗಳ ಅವಧಿಗೆ ಮತ ಕೇಳ್ತಾ ಇರುವಂತಹ ಮೋದಿಗೆ ಈ ದೇಶದ ನಿರುದ್ಯೋಗ ಸಮಸ್ಯೆ ತಾನು ಭಾಷಣಕ್ಕೆ ಎತ್ಕೊಳ್ಬೇಕಾದಂಥ ವಿಚಾರ ಅಂತ ಯಾವತ್ತೂ ಯಾಕೆ ಅನಿಸದೆ ಹೋಗಿದೆ? ಕಳೆದ ಬಾರಿ ಪುಲ್ವಾಮಾ ವಿಚಾರವನ್ನ ಎತ್ಕೊಂಡು ಹುತಾತ್ಮ ಸೈನಿಕರ ಹೆಸರಲ್ಲಿ ಮತ ಕೇಳಿದ್ರು.
मैं मेरे फर्स्ट टाइम वोटर से कहना चाहता हूं कि आपका पहला वोट पुलवामा में जो वीर शहीद हुए, उन वीर शहीदों के नाम आपका वोट समर्पित हो सकता है क्या?
ಸೇನೆಯನ್ನ ಚುನಾವಣಾ ಪ್ರಚಾರಕ್ಕೆ ಬಳಸಬಾರದು ಅನ್ನುವಂಥ ನೀತಿ ಸಂಹಿತೆಯನ್ನ ಉಲ್ಲಂಘಿಸಿದ್ರು. ಈ ಬಾರಿ ಕಾಂಗ್ರೆಸ್ನವರು ಶಕ್ತಿಗೆ ಅವಮಾನ ಮಾಡಿದ್ದಾರೆ, ರಾಮನಿಗೆ ಅವಮಾನ ಮಾಡಿದ್ದಾರೆ ಅಂತ ಏನೇನೋ ಕಟ್ಟು ಕತೆಗಳನ್ನ ಹೇಳ್ತಾ ಅವ್ರು ಭಾಷಣ ಬಿಗಿತಾ ಇದ್ದಾರೆ. ಆದ್ರೆ ದೇಶವನ್ನ, ಯುವಕರನ್ನ ತೀವ್ರ ಹತಾಶೆಗೆ ತಳ್ಳಿರುವಂತಹ ನಿರುದ್ಯೋಗದ ಬಗ್ಗೆ, ಹಸಿವಿನ ಬಗ್ಗೆ, ಬೆಲೆ ಏರಿಕೆ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ, ಗಡಿಯಲ್ಲಿ ಚೀನಾ ಅತಿಕ್ರಮಣದ ಬಗ್ಗೆ ಪ್ರಧಾನಿ ಮಾತನ್ನೇ ಆಡ್ತಾ ಇಲ್ಲ. ಬದಲಾಗಿ ಅವ್ರ ದೇಶದ ಬಗ್ಗೆ ಹೆಮ್ಮೆ ಪಡಬೇಕಾದಂಥ ವಿಚಾರಗಳು ಅಂತ ಗಮನವನ್ನೇ ಬೇರೆ ಕಡೆಗೆ ಸೆಳೆಯೋದಕ್ಕೆ ನೋಡ್ತಾರೆ. ವಿಶ್ವದಲ್ಲೇ ದೇಶ ಅತಿ ದೊಡ್ಡ ಆರ್ಥಿಕತೆ ಆಗುತ್ತೆ ಅಂತ ಯಥಾ ಪ್ರಕಾರ ಸುಳ್ಳೊಂದನ್ನ ಹೇಳಿ ಮೈ ಮರೆಸ್ಬಿಡ್ತಾರೆ. ಚಂದ್ರಯಾನ ಯಶಸ್ಸಿನ ಬಗ್ಗೆ ಹೇಳಿ ಹೆಮ್ಮೆ ಪಡಬೇಕಾದಂಥ ವಿಚಾರ ಅಲ್ವಾ ಅಂತ ಕೇಳ್ತಾರೆ. G20 ಶೃಂಗಸಭೆ ಬಗ್ಗೆ ವಿಶ್ವದಲ್ಲೆಲ್ಲ ಹೊಗಳಲಾಯಿತು ಅನ್ನೋದು ಹೆಮ್ಮೆ ಪಡಬೇಕಾದಂಥ ವಿಚಾರ ಅಲ್ವೇ ಅಂತ ಹೇಳ್ತಾರೆ.
भारत जब दुनिया की सबसे तेजी से बढ़ती आर्थिक ताकत बना तो आपको गर्व हुआ कि नहीं हुआ? आपको गर्व हुआ कि नहीं हुआ? हमारे चंद्रयान ने जब चांद पर तिरंगा फहराया तो आपको गर्व हुआ कि नहीं हुआ? आपको गर्व हुआ कि नहीं हुआ? भारत में हुए भव्य G20 सम्मेलन की पूरी दुनिया में वाहवाही हुई, प्रशंसा हुई, आपको गर्व हुआ कि नहीं हुआ?
ಹೀಗೆ ಹಸಿದು ಕಂಗಾಲಾದಂಥ ಯುವಕರಿಗೆ ಹೆಮ್ಮೆಯ ಡೋಸ್ ನೀಡುವ ಯತ್ನವನ್ನ ಮೋದಿ ಮಾಡ್ತಾ ಇದ್ದಾರೆ. ದೆಹಲಿಯಲ್ಲಿ ಅದೇ G20 ಶೃಂಗದ ಸಂದರ್ಭದಲ್ಲಿ ರಾಜಧಾನಿಯ ಕೊಳಗೇರಿಗಳು ವಿಶ್ವದ ಗಣ್ಯರ ಕಣ್ಣಿಗೆ ಬೀಳದ ಹಾಗೆ ಮುಚ್ಚಿಡಲಾಗಿತ್ತು ಅನ್ನೋದನ್ನ ಮಾತ್ರ ಪ್ರಧಾನಿಯವರು ಹೇಳೋದೇ ಇಲ್ಲ. ತಮ್ಮದೇ 10 ವರ್ಷಗಳ ಆಡಳಿತದ ಬಳಿಕನೂ ದೇಶದ 81 ಕೋಟಿ ಜನರಿಗೆ ಪಡಿತರ ಉಚಿತ ನೀಡಬೇಕಾದಂತಹ ಸ್ಥಿತಿಯಲ್ಲಿ ದೇಶ ಇದೆ ಅನ್ನೋದನ್ನ ಕೂಡ ಅವ್ರು ಮಾತಾಡಲ್ಲ. ಅವರನ್ನೆಲ್ಲ ಧರ್ಮದ ಹೆಸರಿನಲ್ಲಿ ಕಟ್ಟಿ ಹಾಕುವಂತ ಕೆಲಸದಲ್ಲಿ ಮೋದಿ ತೊಡಗಿದ್ದಾರೆ ಮತ್ತು ಅದನ್ನ ತನ್ನ ಜಾಣತನ ಅಂತ ಕೂಡ ಅವರು ಭಾವಿಸ್ತಾ ಇದ್ದಾರೆ ಅನ್ನೋದು ತೀರಾ ದುಃಖದ ವಿಚಾರ.
ಚುನಾವಣೆ ಘೋಷಣೆಯಾದ ಬಳಿಕಾನೆ ಅದು ಎಷ್ಟೋ ಭಾಷಣಗಳನ್ನ ಅವ್ರು ಮಾಡಿದ್ದಾಯ್ತು. ಯಾವ ರ್ಯಾಲಿಯಲ್ಲಿ ಯಾರ ಮತಗಳ ಮೇಲೆ ಕಣ್ಣಿಟ್ಟು ಮೋದಿ ಭಾಷಣ ಮಾಡ್ತಾ ಇದ್ದಾರೆ ಅನ್ನೋದ್ರ ಮೇಲೇನೆ ಬಿಜೆಪಿ ಕ್ಯಾಮ್ರಾಗಳು ಕೆಲಸ ಮಾಡತ್ವೆ. ಮಹಿಳಾ ಮತದಾರರನ್ನ ಸೆಳೆಯುವಂತ ವಿಚಾರ ಇದ್ರೆ ಮೊದಲ ಕೆಲ ನಿಮಿಷ ಮಹಿಳೆಯರು ಮತ್ತು ಮಕ್ಕಳನ್ನೇ ತೋರಿಸಲಾಗತ್ತೆ. ರಾಮ ಮಂದಿರ ಮುಸ್ಲಿಂ ಲೀಗ್ ಅಂತೆಲ್ಲ ಮಾತಾಡುವಾಗ ಸಭೆಯಲ್ಲಿರುವಂತ ಪುರುಷರ ಮೇಲೆ ಬಿಜೆಪಿ ಕ್ಯಾಮ್ರಾಗಳು ಫೋಕಸ್ ಆಗುತ್ತವೆ. ನೋಡಿದವರಿಗೆ ಅವರೆಲ್ಲ ಜೋಶ್ನಲ್ಲಿ ಚಪ್ಪಾಳೆ ತಟ್ಟೋದು ಕಾಣಿಸ್ಬೇಕು. ಹೀಗೆ ಪ್ರಚಾರದ ರಂಗೇರಿಸೋದಿಕ್ಕೆ ಏನೇನು ನಾಟಕ ಆಡೋದಕ್ಕೆ ಅವಕಾಶ ಇದೆಯೋ ಅಂತ ಎಲ್ಲ ನಾಟಕಗಳನ್ನ ಆಡ್ಲಾಗತ್ತೆ. ಚುನಾವಣೆ ಘೋಷಣೆ ಆದ್ಮೇಲೆ ಅವ್ರು ಮಾಡಿದಂಥ 20ಕ್ಕೂ ಹೆಚ್ಚು ರ್ಯಾಲಿಗಳಲ್ಲಿನ ಭಾಷಣಗಳಲ್ಲೆಲ್ಲ ಬರೀ ಇಂಥದ್ದನ್ನೇ ಮಾಡ್ತಾ ಬರಲಾಗಿದೆ. ಪಿಲಿಭಿತ್ನಲ್ಲಿ ಅವರು ಕಾಂಗ್ರೆಸ್ನಿಂದ ಬಂದು ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ಜಿತಿನ್ ಪ್ರಸಾದ್ ಪರ ಮತ ಕೇಳ್ತಾರೆ.
19 अप्रैल को पीलीभीत से जितिन प्रसाद जी और 7 मई को बरेली से छत्रपाल सिंह गंगवार जी को भारी मतों से जिताने के लिए मैं आप सबको प्रार्थना करने के लिए आया हूं।
ಅಲ್ಲಿ ಅವರು ಕಾಂಗ್ರೆಸ್ ಪ್ರಣಾಳಿಕೆಯನ್ನ ಟೀಕೆ ಮಾಡ್ತಾ ಅದು ಮುಸ್ಲಿಂ ಲೀಗ್ನ ಪ್ರತಿರೂಪದ ಹಾಗಿದೆ ಅಂತ ಹೇಳ್ತಾರೆ.
कांग्रेस ने जो घोषणा पत्र बनाया है वो कांग्रेस का नहीं, ऐसा लगता है मुस्लिम लीग का घोषणा पत्र दिखता है।
ಸೋತ ಕಾಂಗ್ರೆಸ್ಸಿಗನೊಬ್ಬನನ್ನ ಈಗ ಬಿಜೆಪಿಯಿಂದ ಗೆಲ್ಲಿಸೋದಕ್ಕೆ ಮೋದಿ ತಮ್ಮ ಭಾಷಣದಲ್ಲಿ ಕೇಳ್ಕೊಳ್ತಾರೆ. ಈ ವ್ಯಕ್ತಿಯ ವಿರುದ್ಧನೇ ಹಿಂದೆ ಭಾಷಣ ಮಾಡಿದಂಥ ಮೋದಿ ಈಗ ಅವರನ್ನೇ ಗೆಲ್ಲಿಸೋದಕ್ಕೆ ಕೇಳ್ಕೊಳ್ತಾ ಇದ್ದಾರೆ. ನಿರುದ್ಯೋಗ ವಿಚಾರವನ್ನ ಕೂಡ ಮೋದಿ ತನಗೆ ಬೇಕಾದ ಹಾಗೆ ಯುವಕರಲ್ಲಿ ಆಮಿಷ ಹುಟ್ಟಿಸೋದಿಕ್ಕೆ, ತನ್ನ ಕಡೆ ಜನರ ಗಮನ ಸೆಳೆಯೋದಿಕ್ಕೆ ಅಷ್ಟೇ ಚಾಣಾಕ್ಷತನದಿಂದ ಬಳಸ್ಕೊಳ್ಬಲ್ಲರು. ಆದ್ರೆ ಅದರಿಂದ ಅವ್ರಿಗೆ ಲಾಭ ಆಗಿದೆ ಹೊರತು ಉದ್ಯೋಗಕ್ಕಾಗಿ ಕಾದಿರುವಂಥ ಈ ದೇಶದ ಯುವಕರಿಗೆ ಅಲ್ಲ. ಅವ್ರು ತಾವು ಕೊಡುವಂಥ ಯಾವ ಭರವಸೆಯ ಬಗ್ಗೆಯೂ ಅದರ ಅನುಷ್ಠಾನ ಏನಾಯ್ತು ಅನ್ನೋದರ ಸ್ಪಷ್ಟ ಚಿತ್ರಣವನ್ನ ಯಾವತ್ತೂ ಕಾಣಿಸಿದ್ದೇ ಇಲ್ಲ. ಚತುಷ್ಪಥದಂಥ ದೊಡ್ಡ ದೊಡ್ಡ ಯೋಜನೆಗಳನ್ನೆಲ್ಲ ಉದ್ಘಾಟಿಸುವಾಗ ಮೋದಿ ಸಾವಿರಗಟ್ಟಲೆ ಲಕ್ಷಗಟ್ಟಲೆ ಉದ್ಯೋಗ ಸೃಷ್ಟಿಯ ಮಾತಾಡಿದ್ದಾರೆ. ಆದ್ರೆ ವರ್ಷಗಳು ಕಳೆದ ಬಳಿಕ ಎಷ್ಟು ಯುವಕರಿಗೆ ಉದ್ಯೋಗ ಸಿಕ್ತು ಅನ್ನೋದ್ರ ಬಗ್ಗೆ ಏನಾದ್ರೂ ಮೋದಿ ಸರ್ಕಾರ ಹೇಳಿದ್ದಿದ್ಯಾ? ಪಿಲಿಭಿತ್ ಭಾಷಣದಲ್ಲಿ ಮೋದಿ ಹೇಳಿದ್ದು ಕೂಡ ಭ್ರಮೆ ಸೃಷ್ಟಿಸುವಂತ ಮಾತುಗಳನ್ನೇ. ವಿಕಸಿತ ಭಾರತ ಅಂತ ಶುರುವಾಗುವ ಅವ್ರ ಮಾತು ಚತುಷ್ಪಥ, ಷಟ್ಪಥ, ಅಷ್ಟಪಥ ಹೆದ್ದಾರಿ ಮಾಡ್ಲಾಗ್ತಿದೆ ಅಂತಾನೆ ಹೇಳಲಾಗತ್ತೆ. ಭವ್ಯ ರೈಲ್ವೆ ಸ್ಟೇಷನ್ಗಳನ್ನ ಮಾಡ್ತಾ ಇರೋದ್ರ ಬಗ್ಗೆ ಹೇಳ್ತಾರೆ. ವಂದೇ ಭಾರತ್ ಅಂತ ಆಧುನಿಕ ರೈಲುಗಳ ಬಗ್ಗೆ ಮಾತಾಡ್ತಾರೆ. ಕೋಟಿಗಟ್ಟಲೆ ಕಾಮಗಾರಿಗಳ ವಿಚಾರವನ್ನ ಎತ್ತುತ್ತಾರೆ. ಸಾವಿರಾರು ಜನರಿಗೆ ಉಪಯೋಗ ಅಂತೆಲ್ಲ ಭ್ರಮೆಯನ್ನ ಬಿತ್ತುತ್ತಾರೆ. ಯುವಕರಿಗೆ, ರೈತರಿಗೆ ಹೊಸ ಅವಕಾಶ ಅಂತೆಲ್ಲ ಅವ್ರ ಮಾತು ಸಾಗತ್ತೆ. ಅದಾದ ಬಳಿಕ ಹಿಂದಿನ ಸರ್ಕಾರಗಳ ಬಗ್ಗೆ ಟೀಕೆ ಶುರುವಾಗಿ ಅವುಗಳಿಂದಾಗಿ ಇಲ್ಲಿ ಉದ್ಯೋಗನೇ ಇಲ್ಲದಂತಾಗಿತ್ತು ಅನ್ನುವಂಥ ಹಳೆ ಆರೋಪಗಳ ವರಸೆ ಶುರುವಾಗುತ್ತೆ.
ತಮ್ಮ ಸರ್ಕಾರ ಬಂದ ಬಳಿಕ ಜಗತ್ತಿನಲ್ಲೆಲ್ಲ ಹೆಸರು ಬರ್ತಾ ಇದೆ ಅನ್ನುವಂಥ ವಿಚಾರವನ್ನ ಎತ್ಕೊಳ್ತಾರೆ. ಇದನ್ನೆಲ್ಲ ಕೇಳ್ತಾ ಇದ್ರೆ ಮೋದಿ ತಾನು ಮಾಡಿರೋದನ್ನ ಹೇಳ್ತಾ ಇದ್ದಾರೋ ಅಥವಾ ಮುಂದೆ ಆಗ್ಲಿರೋದ್ರ ಕಥೆಯನ್ನ ಹೇಳಿ ಎಲ್ಲರನ್ನ ಭ್ರಮೆಯಲ್ಲಿ ಮುಳುಗಿಸ್ತಾ ಇದ್ದಾರೋ ಅನ್ನೋದು ಜನರಿಗೆ ಗೊತ್ತಾಗುತ್ತೆ. ಹಿಂದಿನ ಸರ್ಕಾರ ಇದ್ದಾಗ ನಿಂತು ಹೋಗಿದಂಥ ಫ್ಯಾಕ್ಟ್ರಿ ತಮ್ಮ ಸರ್ಕಾರ ಬಂದ ಮೇಲೆ ಉದ್ಧಾರ ಆಯ್ತು ಅಂತ ಹೇಳ್ತಾರೆ ಮೋದಿ. 10 ವರ್ಷದಿಂದ ಇದ್ದದ್ದು ಇವ್ರದೇ ಸರ್ಕಾರ, ಫ್ಯಾಕ್ಟ್ರಿ ಮರಳಿ ಆರಂಭ ಆಯ್ತು ಅನ್ನೋದಾದ್ರೆ ಸಂತೋಷನೇ. ಆದ್ರೆ ಅದು ಅದ್ರ ಕೆಲಸ ಅಷ್ಟೇ. ಆದ್ರೆ ಅದನ್ನು ಬಿಟ್ಟು ಉದ್ಧಾರ ಮಾಡಿದ್ವಿ, ಶಕ್ತಿ ತುಂಬಿದ್ವಿ ಅಂತ ಹೇಳ್ಕೊಳ್ಳುವ ಪದಗಳ ಮೂಲಕ ಆಟವಾಡುವಂಥ ಈ ಒಂದು ಅನಗತ್ಯ ಜಾಣತನ ಯಾಕೆ? ತಮ್ಮ ಸರ್ಕಾರ ಗುರುದ್ವಾರಗಳಲ್ಲಿನ ಲಂಗರ್ಗಳಿಗೆ ಅಗತ್ಯ ವಸ್ತುಗಳ ಮೇಲಿನ GSTನ ತೆಗೆದು ಹಾಕಿದ್ದನ್ನ ಹೇಳ್ಕೊಂಡು ಲಾಭ ಮಾಡ್ಕೊಳ್ಳೋದಿಕ್ಕೂ ಕೂಡ ಮೋದಿ ನೋಡ್ತಾರೆ.
ये भाजपा सरकार है जिसने लंगर की वस्तुओं पर से जीएसटी हटाया।
GST ಹೇರಿರೋದು ಕೂಡ ಅವ್ರದೇ ಸರ್ಕಾರ, ಅದನ್ನ ತೆಗೆದ್ರೆ ತಾನ್ ಮಾಡಿದೆ ಅಂತ ಹೇಳ್ಕೊಳ್ಳುವವರು ಕೂಡ ಅವರೇ. ಇದೆಂಥ ಸೋಗ್ಲಾಡಿತನ! ಪೆಟ್ರೋಲ್, ಡೀಸೆಲ್, ಅಡಿಗೆ ಅನಿಲದ ಬೆಲೆ ಏರ್ತಾ ಏರ್ತಾ ಆಕಾಶ ಮುಟ್ತಾ ಇದೆ. ಪ್ರಶ್ನೆ ಮಾಡ್ಲಾರ್ದಂಥ ಈ ಮಡಿಲ ಮೀಡಿಯಾಗಳು ನೊಣ ಹೊಡಿತಾ ಕೂತಿರ್ತವೆ. ಯಾವಾಗ ಅವುಗಳ ಬೆಲೆಯಲ್ಲಿ ಒಂಚೂರು ಇಳಿಕೆ ಮಾಡ್ಲಾಗುತ್ತೋ ಆಗ ಅವೆಲ್ಲ ಎದ್ದು ಬಿದ್ದು ಬೆಲೆ ಇಳಿಸಿದ ಮೋದಿ ಸರ್ಕಾರ ಅಂತ ಟಾಮ್ ಟಾಮ್ ಹೊಡೆಯೋದಕ್ಕೆ ಶುರು ಮಾಡುತ್ತವೆ. ಹೀಗೆ ತಾನೇ ಇಷ್ಟೊಂದು ಏರಿಸಿದಂಥ ಬೆಲೆಯನ್ನ ತಾನೇ ಒಂಚೂರು ಇಳಿಸಿ, ತಾನೇ ಹಾಕದಂಥ GSTಯನ್ನ ತಾನೇ ತೆಗೆದಿದ್ದನ್ನ ಹೇಳ್ಕೊಳ್ಳೋ ಮೂಲಕವೂ ಅಲ್ಲೂ ಕೂಡ ಕ್ರೆಡಿಟ್ ತೆಗೆದುಕೊಳ್ಳುವಂಥ ದರ್ದು ಮೋದಿ ಸರ್ಕಾರದ್ದು. ರಾಮ ಮಂದಿರ, ಮುಸ್ಲಿಂ ಲೀಗ್ ವಿಚಾರವನ್ನ ಪ್ರಧಾನಿ ಎತ್ತಿದ ಕೂಡಲೇ ಅವುಗಳ ಬಗ್ಗೆ ಮಾಧ್ಯಮಗಳು ಕೂಡ ಅಷ್ಟೇ ಅಬ್ಬರದಿಂದ ಪ್ರಚಾರ ಶುರು ಮಾಡುತ್ತವೆ. ಆದ್ರೆ ನಿರುದ್ಯೋಗದ ವಿಚಾರ ಮೋದಿ ಭಾಷಣದಲ್ಲಿ ಪ್ರಸ್ತಾಪವೇ ಆಗ್ಲಿಲ್ಲ ಅನ್ನೋದನ್ನ ಹೇಳೋದಿಕ್ಕೆ ಪಾಪ ಈ ಮಡಿಲ ಮೀಡಿಯಾಗಳಿಗೆ ಬಾಯೇ ಇಲ್ಲ. UPಯಲ್ಲಿನದೇ ಮತ್ತೊಂದು ಭಾಷಣದಲ್ಲಿ ಮೋದಿ, ನಿಮ್ಮ ಮಕ್ಕಳು ಉದ್ಯೋಗಕ್ಕೆ ಅರ್ಹತೆಯನ್ನ ಹೊಂದಿದ್ದಾರೆ, ಆದ್ರೆ ಭ್ರಷ್ಟಾಚಾರದಿಂದಾಗಿ ಅವರಿಗೆ ಸಿಗಬೇಕಾಗಿದ್ದಂಥ ಕೆಲಸ ಬೇರೆಯವ್ರ ಪಾಲಾಗಿದೆ, ತಾನು ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಹೋರಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ.
अगर आपका बेटा या बेटी नौकरी के लिए योग्य है, लेकिन भ्रष्टाचार करके किसी और को नौकरी दे दी जाए तो आपके बेटे बेटी का भविष्य क्या होगा? और इसलिए मैं आपके बेटे बेटी के भविष्य को बचाने के लिए इतनी गालियां खा रहा हूं, इतनी लड़ाई लड़ रहा हूं।
ಅದೇ UPಯಲ್ಲಿ ಎಷ್ಟೊಂದು ಲಕ್ಷ ಯುವಕರು ಉದ್ಯೋಗಕ್ಕಾಗಿ ಹೋರಾಡಿದ್ರಲ್ಲ, ಪ್ರಶ್ನೆ ಪತ್ರಿಕೆ ಲೀಕ್ ಆದದ್ದು ಕೂಡ ಇವ್ರದೇ ಸರ್ಕಾರದಲ್ಲಿ ಅಲ್ವಾ? ಪರೀಕ್ಷೆ ರದ್ದಾಯ್ತಲ್ವಾ? ಇದು ಯಾವುದ್ರ ಬಗ್ಗೆನಾದ್ರೂ ಮೋದಿ ಮಾತಾಡ್ತಾ ಇಲ್ಲ ಯಾಕೆ? 10 ವರ್ಷಗಳಲ್ಲಿ ಉದ್ಯೋಗದ ವಿಚಾರವಾಗಿ ಮೋದಿ ಸರ್ಕಾರ ಏನನ್ನೂ ಮಾತಾಡ್ಲಿಲ್ಲ ಅಂತ ವಿಪಕ್ಷಗಳು ಆರೋಪ ಮಾಡ್ತಾನೆ ಇವೆ. ರೈತರ ಖಾತೆಗಳಿಗೆ ಇಷ್ಟಿಷ್ಟು ಹಣ ಹೋಗಿದೆ ಅಂತ ಹೇಳಬಲ್ಲ ಮೋದಿ, ಇಷ್ಟು ಜಿಲ್ಲೆಗಳಲ್ಲಿ ಇಷ್ಟು ಯುವಕರಿಗೆ ಉದ್ಯೋಗ ಸಿಕ್ಕಿದೆ ಅಂತ ಹೇಳೋದು ಯಾಕೆ ಸಾಧ್ಯ ಇಲ್ಲ? ನಿರುದ್ಯೋಗದ ಬಗ್ಗೆ ವಿಪಕ್ಷಗಳು ಎಷ್ಟು ಪ್ರಶ್ನೆ ಎತ್ತಿದ್ರು ಕೂಡ ಪ್ರಧಾನಿ ಕಡೆಯಿಂದ ಉತ್ತರನೇ ಇರೋದಿಲ್ಲ. ಆದ್ರೆ ವಿಪಕ್ಷಗಳ ಮೇಲೆ ಧಾರ್ಮಿಕತೆ ವಿಚಾರವನ್ನ ಇಟ್ಕೊಂಡು ದಾಳಿ ನಡೆಸೋದನ್ನ ಮಾತ್ರ ಮೋದಿ ನಿಲ್ಲಿಸೋದೇ ಇಲ್ಲ.
ಕಾಂಗ್ರೆಸ್ಗೆ ಅಭ್ಯರ್ಥಿಗಳೇ ಸಿಗ್ತಾ ಇಲ್ಲ ಅಂತ ಹೇಳೋ ಪ್ರಧಾನಿ ತಮ್ಮದೇ ಪಕ್ಷದಲ್ಲಿಯೂ ಕೂಡ ಆ ಸ್ಥಿತಿ ಇದೆ ಅನ್ನೋದನ್ನ ಮರ್ತೇ ಬಿಟ್ಟಿದ್ದಾರಾ? ಗುಜರಾತ್ನಲ್ಲಿ 7 ಅವಧಿಯಿಂದ ಬಿಜೆಪಿಯದ್ದೇ ಸರ್ಕಾರ ಇದೆ. ಹೀಗಿದ್ರು ಅದು ಎಷ್ಟು ಜನ ಕಾಂಗ್ರೆಸ್ನಿಂದ ಹೋದವರನ್ನೇ ಬಿಜೆಪಿ ಈ ಬಾರಿ ತನ್ನ ಅಭ್ಯರ್ಥಿಗಳನ್ನಾಗಿ ಇಳಿಸಿದೆ. ಯಾಕಿಂಥ ದಿವಾಳಿತನ? ಯಾಕೆ ಬಿಜೆಪಿಯವರೇ ಆಗಿದ್ದವರಲ್ಲಿ ಅಭ್ಯರ್ಥಿಗಳು ಸಿಗ್ತಾ ಇಲ್ವಾ? ಬಿಜೆಪಿ ಟಿಕೆಟ್ ಘೋಷಣೆ ವಿರುದ್ಧ ಪಕ್ಷದಿಂದಲೇ ವಿರೋಧ, ಬಂಡಾಯ ಎಲ್ಲವೂ ಕಾಣಿಸ್ತಾ ಇದೆಯಲ್ವಾ? ಕೆಲವೆಡೆ ಬಿಜೆಪಿಗೆ ಟಿಕೆಟ್ ಕೊಟ್ಟು ವಾಪಸ್ ಪಡೆಯಬೇಕಾಗಿ ಬಂದಿದ್ದು ಯಾಕೆ? ಇಂಥವ್ರು ವಿಪಕ್ಷದವರಿಗೆ ಅಭ್ಯರ್ಥಿಗಳೇ ಸಿಗ್ತಾ ಇಲ್ಲ ಅಂತ ಹೇಳೋದಾದ್ರೂ ಹೇಗೆ? ಗುಜರಾತ್ ವಿಧಾನಸಭೆ ಉಪಚುನಾವಣೆಯ 5 ಕ್ಷೇತ್ರಗಳಲ್ಲಿ 4 ಕ್ಷೇತ್ರಗಳಿಗೆ ಕಾಂಗ್ರೆಸ್ನಿಂದ ಈಗಷ್ಟೇ ಹೋದವರೇ ಬಿಜೆಪಿ ಅಭ್ಯರ್ಥಿಗಳು ಅಂತಂದ್ರೆ ಇದಕ್ಕೆ ಏನ್ ಹೇಳ್ಬೇಕು? ಬಿಜೆಪಿ ಮತ್ತು ಸಂಘದ ಪ್ರಯೋಗಶಾಲೆ ಅಂತ ಅವರೇ ಬಡಾಯಿ ಕೊಚ್ಕೊಳ್ಳುವಂಥ ಗುಜರಾತಿನಲ್ಲೇ ಬಿಜೆಪಿಗೆ ಬಿಜೆಪಿಯವರೇ ಆದಂಥ ಅಭ್ಯರ್ಥಿಗಳು ಯಾಕೆ ಸಿಗ್ತಾ ಇಲ್ಲ? ಪಕ್ಷ ಬದಲಿಸಿದ ಕಾಂಗ್ರೆಸ್ಸಿಗರಿಗೆ ಬಿಜೆಪಿ ಟಿಕೆಟ್ ಕೊಟ್ಟು ಶಾಸಕರನ್ನಾಗಿಸುತ್ತೆ. ಹರಿಯಾಣದಲ್ಲೂ ಕೂಡ ಇದೇ ಕಥೆ ಇದೆ. ಅಲ್ಲಿ ಬಿಜೆಪಿ 10 ಅಭ್ಯರ್ಥಿಗಳಲ್ಲಿ 6 ಮಂದಿ ಕಾಂಗ್ರೆಸ್ನಿಂದಲೇ ಹೋದವರು. ಅಲ್ಲಿ ಬಿಜೆಪಿಯವರೇ ಇಲ್ವಾ? ಪಂಜಾಬ್ ಹರಿಯಾಣದಲ್ಲಿ ಬಿಜೆಪಿ ಅಭ್ಯರ್ಥಿಗಳು ಅಷ್ಟೊಂದು ವಿರೋಧ ಎದುರಿಸಬೇಕಾಗಿ ಬಂದದ್ದು ಯಾಕೆ? ಇದ್ಯಾವುದನ್ನು ಈ ಮಡಿಲ ಮೀಡಿಯಾಗಳು ಹೇಳೋದೇ ಇಲ್ಲ. ಪ್ರಧಾನಿಯವರನ್ನ ಅವು ಪ್ರಶ್ನೆ ಮಾಡೋದಂತೂ ದೂರದ ಮಾತು. ತಮ್ಮ ಎಲ್ಲ ಅವಾಂತರಗಳನ್ನ, ಅವಲಕ್ಷಣಗಳನ್ನ ಮುಚ್ಚಿಟ್ಕೊಂಡು ಮೋದಿ ವಿಪಕ್ಷಗಳ ಮೇಲೆ ಹರಿಹಾಯೋದು, ಅದನ್ನ ಒಂದಿಷ್ಟೂ ಬಿಡದೆ ಈ ಮಡಿಲ ಮೀಡಿಯಾಗಳು ಕಣ್ಣು ಮುಚ್ಕೊಂಡು ಪ್ರಕಟಿಸಿ ಧನ್ಯವಾಗೋದು ನಡ್ಕೊಂಡೇ ಬಂದಿದೆ. ವಿಪಕ್ಷಗಳು ಗೆಲ್ಲುವ ಮಾತಾಡ್ತಾನೆ ಇಲ್ಲ ಅಂತ ವಿಚಿತ್ರವಾಗಿ ಮಾತನಾಡುವಂಥ ಮೋದಿ ವಿಪಕ್ಷ ನಾಯಕರ ಮಾತುಗಳನ್ನ ಕೇಳಿಸ್ಕೊಂಡೇ ಇಲ್ವಾ? ಬಿಜೆಪಿಯನ್ನ ಸೋಲಿಸ್ತೀವಿ ಅಂತ ವಿಪಕ್ಷ ನಾಯಕರು ಹೇಳ್ತಾನೆ ಬಂದಿರೋದು ಮೋದಿಗೆ ಗೊತ್ತಿಲ್ವಾ? ಪ್ರಧಾನಮಂತ್ರಿ ಈ ರೀತಿ ಬಾಯಿಗೆ ಬಂದ ಹಾಗೆ ಏನನ್ನಾದ್ರೂ ಹೇಳ್ಬೋದಾ? ಹಾಗೆಲ್ಲ ಹೇಳ್ಬಾರ್ದಲ್ವಾ? ಪ್ರಧಾನಿ ನಿಜವಾಗಿಯೂ ಏನನ್ನ ಮಾತಾಡ್ಬೇಕಾಗಿತ್ತು ಅದನ್ನ ಮೋದಿಯವರು ಮಾತಾಡೋದೇ ಇಲ್ಲ. 10 ವರ್ಷಗಳಿಂದ ಅಧಿಕಾರದಲ್ಲಿದ್ದವರಿಗೆ ಇಷ್ಟು ಕಾಲ ತಾವೇನ್ ಮಾಡಿದ್ದೀವಿ ಅನ್ನೋದೇ ಪ್ರಮುಖ ಚುನಾವಣಾ ವಿಚಾರ ಆಗ್ಬೇಕಾಗಿತ್ತಲ್ವಾ? ಮಾಡಿದ್ದೇ ಏನೂ ಇಲ್ಲದ ಕಾರಣದಿಂದಾಗಿ ಈ ರೀತಿ ಏನೇನೋ ಮಾತಾಡ್ಬೇಕಾಗಿ ಬಂದಿದ್ಯಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.